ಯುವ ಡೈವೋರ್ಸ್ ಸಪ್ತಮಿ ಗೌಡ ಸ್ಫೋಟಕ ಆಡಿಯೋ ವೈರಲ್. ಡಾಕ್ಟರ್ ರಾಜ್ ಮೊಮ್ಮಗನ ದಾಂಪತ್ಯದಲ್ಲಿ ಬಿರುಕು. ದರ್ಶನ್ ವಿಚಾರವಾಗಿ ಹಿಂದುಳಿದಿದ್ದ ವಿಚಾರ ಈಗ ವೈರಲ್ ಆಡಿಯೋದಿಂದ ಮುನ್ನೆಲೆಗೆ ಬಂದಿರುವಂಥದ್ದು. ಸಪ್ತಮಿ ಗೌಡ ಜೊತೆ ಅನೈತಿಕ ಸಂಬಂಧ ಇದೆ ಎಂದು ಆರೋಪಿಸಿದ್ದ ಯುವ ಹೆಂಡತಿ ಇದೀಗ ಸಪ್ತಮಿ ಗೌಡ ಅವರದ್ದು ಎನ್ನಲಾದ ಆಡಿಯೋ ವೈರಲ್ ಆಗಿರುವಂಥದ್ದು. ನನ್ನಿಂದ ತಪ್ಪಾಗಿದೆ ಸರ್, ನನ್ನನ್ನ ಕ್ಷಮಿಸಿ ಎಂಬ ಮಾತಿನಿಂದ ಆರಂಭವಾದ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಯುವನಿಗೆ ಮದುವೆ ಬಿಟ್ಟು ಬಾ ಅಂತ ನಾನು ಹೇಳಿಲ್ಲ ಸರ್, ನನ್ನ ಸೈಡ್ ಆಫ್ ಸ್ಟೋರಿ ಸಹ ಕೇಳಿ. ನಿಮ್ಮ ಸೆಟ್ನಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಘಟನೆ ನಡೆದಿರೋದು ನಿಮಗೆ ನೋವಾಗಿರಬಹುದು, ಆದ್ರೆ ಇದನ್ನ ನಾನು ಬೇಕಂತ ಮಾಡಿದ್ದಲ್ಲ ಎಂಬ ಹೇಳಿಕೆಯನ್ನ ಒಳಗೊಂಡಂತಹ ಆಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಯುವ ತಮ್ಮ ಪತ್ನಿ ಶ್ರೀದೇವಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ ಬಳಿಕ ಅದಕ್ಕೆ ಉತ್ತರವಾಗಿ ಶ್ರೀದೇವಿ ಅವರು ಯುವನ ಜೊತೆಗೆ ಸಪ್ತಮಿ ಗೌಡ ಅವರ ಹೆಸರನ್ನ ತಳುಕು ಹಾಕಿದ್ದು ಎಲ್ಲೆಡೆ ಭಾರಿ ಸದ್ದನ್ನ ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಸಪ್ತಮಿ ಗೌಡ ಅವರು ಸಹ ಡಿಫಾರ್ಮೇಶನ್ ಕೇಸನ್ನ ಕೂಡ ಹಾಕಿದ್ರು. 10 ಕೋಟಿ ರೂಪಾಯಿನ ಡಿಫಾರ್ಮೇಶನ್ ಕೇಸನ್ನ ಕೂಡ ಶ್ರೀದೇವಿ ಅವರ ಮೇಲೆ ಹಾಕಿದ್ರು. ಇದೀಗ ಈ ಒಂದು ಸಪ್ತಮಿ ಗೌಡ ಅವರದ್ದು ಎಂಬ ಆಡಿಯೋದಿಂದ ಈ ಎಲ್ಲಾ ವಿಚಾರಗಳು ಒಂದ್ ರೀತಿಯಾಗಿ ಕ್ಲಾರಿಫೈ ಆಗೋ ಹಂತಕ್ಕೆ ತಲುಪ್ತಾ ಇದೆ. ದರ್ಶನ್ ವಿಚಾರವಾಗಿ ಆಗಾಗ ಹಿನ್ನೆಲೆಗೆ ತಲುಪ್ತಾ ಇದ್ದಂತ ಈ ವಿಚಾರ ಈ ವೈರಲ್ ಆಡಿಯೋದಿಂದ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಹೊಂಬಾಳೆ ಫಿಲಮ್ಸ್ ಅವರ ನಡೀತಕ್ಕಂತಹ ಈ ಯುವನ ಫಿಲ್ಮ್ ಅಲ್ಲಿ ಸಪ್ತಮಿ ಗೌಡ ಮತ್ತು ಡಾಕ್ಟರ್ ರಾಜ್ರವರ ಮೊಮ್ಮಗನ ಮಧ್ಯೆ ಶುರುವಾದಂತ ಈ ಅನೈತಿಕ ಸಂಬಂಧಕ್ಕೆ ಈ ಹೊಂಬಾಳೆ ಫಿಲಮ್ಸ್ ನಲ್ಲಿ ಶುರುವಾಗಿರ್ತಕ್ಕಂತಹ ಮೂವಿಯಲ್ಲಿ ಯುವ ಮತ್ತೆ ಸಪ್ತಮಿ ಗೌಡ ಮಧ್ಯೆ ಒಂದು ರಿಲೇಶನ್ಶಿಪ್ ಬೆಳ್ಕೊಂಡಿದೆ, ಅದರಿಂದ ಯುವನ ದಾಂಪತ್ಯ ಹಾಳಾಗ್ತಿದೆ ಅಂತ ಹೊಂಬಾಳೆಯ ಫಿಲಮ್ಸ್ ನ ಕಿರಣ್ ಅವರು ಸಪ್ತಮಿ ಗೌಡ ಮತ್ತೆ ಯುವನಿಗೆ ಬುದ್ಧಿ ಹೇಳುವಾಗ ಸಪ್ತಮಿ ಗೌಡ ಅವರನ್ನ ಕೂರಿಸ್ಕೊಂಡು ಹೇಳಿರುವಂತ ಸಮಯದಲ್ಲಿ, ಅವ್ರನ್ನ ಮಾತಾಡ್ಸೋದು ಬಿಟ್ಟಂತ ಸಮಯದಲ್ಲಿ ಸಪ್ತಮಿ ಗೌಡ ಅವರು ಕಳಿಸಿರುವಂತಹ ಒಂದು ಆಡಿಯೋ ಕ್ಲಿಪ್ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. NIA ಆಡಿಯೋದಿಂದ ಆದ್ರೂ ಯುವನ ಕೇಸ್ಗೆ, ಡಿವೋರ್ಸ್ ಕೇಸ್ಗೆ ಮತ್ತು ಪತ್ನಿ ಶ್ರೀದೇವಿ ಮಾಡಿರುವಂತ ಆರೋಪಕ್ಕೆ ಒಂದು ಫೈನಲ್ ಅಂತ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ನಾನು ಒಂದೇ ಒಂದು, I'm just asking for one chance sir, ನನ್ನ ಸೈಡ್ ಆಫ್ the ಸ್ಟೋರಿನೂ ಕೇಳೋಕ್ಕೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಯಾವತ್ತು ನಾನು ಇದುವರೆಗೂ ಸರ್, ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ, ಅಂದ್ರೆ ಬಾಬನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್, ಯಾವತ್ತೂ ನಾನು ಗುರುಗೆ ನಿನ್ನ ಮದ್ವೆನ್ ಬಿಟ್ಬಿಟ್ಟು ನನ್ನ ಜೊತೆ ಬಾ ಅಂತ ಯಾವತ್ತೂ ಹೇಳಿಲ್ಲ. ತುಂಬಾ ಸತಿ ಹೇಳಿದ್ದೀನಿ ಸರ್, ಬೇಕಂದ್ರೆ ನೀವು ಅವನನ್ನು ಕೇಳ್ಬೋದು, ಯಾರನ್ನಾದ್ರೂ ಕೇಳ್ಬೋದು.
ಇದನ್ನ ವರ್ಕೌಟ್ ಮಾಡು, ತಪ್ಪಾಗುತ್ತೆ, ಬೇಡ ಅಂತ ತುಂಬಾ ಸತಿನೂ ಹೇಳಿದ್ದೀನಿ ಸರ್. ಹೌದು, ಇದು ನಿಮ್ ಸೆಟ್ಟಲ್ ಆಯ್ತು, ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್, ಅದು ಪರವಾಗಿಲ್ಲ. ಬಟ್ ನಾನು ಒಂದು ಜಸ್ಟ್ ರಿಕ್ವೆಸ್ಟ್ ಸರ್, ನಾನು I just want ನನ್ನ ಸೈಡ್ ಆಫ್ the story ಕೇಳಕ್ಕಷ್ಟ. ನಮ್ಮ ಮನೆಗೆ ಬಂದ್ರು ಎಲ್ಲ ಸರ್, that I promised ಅವ್ರಿಗೂ ದಟ್ ನಾನು ಏನು ಮಾತಾಡಲ್ಲ ಆ ಥರ. ಅವ್ರು ಅಂದ್ರೆ ಗುರುದು ಫಸ್ಟ್ ಸಿನಿಮಾ, ನಿಮಗೂ ಇದು ವೆರಿ ಇಂಪಾರ್ಟೆಂಟು, ಎಲ್ಲರೂ ಇಷ್ಟೊಂದು ದುಡ್ಡು ನಿಮ್ಗೆ ಯಾವತ್ತಾದ್ರೂ ನೀವು ಬೈತಿರೋ ಏನೋ sir, I will take it, but ನಿಮ್ಗೆ ಯಾವತ್ತಾದ್ರೂ ಸಪ್ತಮಿ ಇಷ್ಟು ಕೆಟ್ಟವಳಾದಕ್ ಸಾಧ್ಯನಾ ಅಂತ ಯಾವತ್ತಾದ್ರೂ ಒಂದ್ಸತಿ ನಿಮ್ಗೆ ಅನ್ಸಿದ್ರೆ ಜಸ್ಟ್ ನಂಗೆ ಒಂದ್ ಚಾನ್ಸ್ ಬೇಕು ಸರ್, ಜಸ್ಟ್ ನನ್ ಹೇಳಕ್ಕೆ, just what my side of the story ಇತ್ತು ಅಂತ ಅಷ್ಟೇ ಸರ್. ಹೌದು ಸರ್, ನನ್ನಿಂದ ಇನ್ನೊಬ್ರಿಗೆ ನೋವಾಗಿದೆ, ಎಲ್ಲ ಆಗಿದೆ, ಫ್ಯಾಮಿಲಿ ಎಲ್ಲ ನಾನು ಒಪ್ಕೊಂತೀನಿ ಸರ್, ತಪ್ಪೇನದು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದನ್ನ. ಅಂದ್ರೆ ನನ್ ಗುರುದುನು ಅವ್ನು ನನ್ನ ಹತ್ರ ಬಂದು ಅಷ್ಟು ಹೇಳ್ಕೊಂಡ ಮೇಲೆ ನಾನು ಅವ್ನ ನಂಬಿ ನಾನು ಮಾಡಿದ್ದು ಸರ್. ಇಲ್ಲ ಅಂದ್ರೆ ನಾನು.